ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ aparna ಬಗ್ಗೆ ಈಗಾಗಲೇ ಸಾಕಷ್ಟು ವಿಷಯಗಳನ್ನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀವಿ. ಅವರು ಹುಟ್ಟಿದ ಊರಿಂದ ಹಿಡಿದು ಬೆಳೆದಿದ್ದೆಲ್ಲಿ, ಓದಿದ್ದೆಲ್ಲಿ, ಅವರ ಬದುಕಿನ ಯಾನ ಹೇಗಿತ್ತು, ಹೀಗೆ ಹತ್ತಾರು ವಿಷಯಗಳ ಬಗ್ಗೆ ನಿಮ್ಮ ಮುಂದೆ ಮಾಹಿತಿ ಹಂಚ್ಕೊಂಡಿದ್ದೀವಿ. ಆದ್ರೆ ಇವತ್ತು ಹೇಳ್ತಿರೋ ವಿಷಯ ನಿಜಕ್ಕೂ ಬಹುತೇಕರಿಗೆ ಗೊತ್ತಿರದ ವಿಷಯ. ನಿರೂಪಕಿ aparna ಒಂದೊಳ್ಳೆ ಅದ್ಭುತ ಕಲಾವಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅಭಿನಯಿಸಿದ ಮೊದಲ ಸಿನಿಮಾದಲ್ಲೇ ದೊಡ್ಡ ಮಟ್ಟಿಗಿನ ಹಿಟ್ ಕೊಟ್ಟವರು ಇವರು. ಮಸಣದ ಹೂ ಸಿನಿಮಾ ಕನ್ನಡ ಸಿನಿಮಾ ರಂಗದ ಪಾಲಿಗೆ ಎವರ್ ಗ್ರೀನ್ ಸಿನಿಮಾ. ಇಂಥ ದೊಡ್ಡ ಸಿನಿಮಾ ಕೊಟ್ಟ ನಟಿ aparna ಮತ್ಯಾಕೆ ಸಿನಿಮಾ ಕ್ಷೇತ್ರದಲ್ಲಿ ಮುಂದುವರಿಲಿಲ್ಲ? ಮೊದಲ ಸಿನಿಮಾದಲ್ಲೇ ಲಕ್ಕಿ ಸ್ಟಾರ್ ಅಂತ ಕರ್ಸ್ಕೊಂಡವರಿಗೆ ಅವಕಾಶ ಸಿಗಲಿಲ್ಲ ಯಾಕೆ? ಸಿನಿಮಾ ರಂಗದಿಂದ ಇವರೇ ದೂರ ಆದ್ರ ಅಥವಾ ಸಿನಿಮಾ ರಂಗವೇ ದೂರ ಮಾಡಿದ್ರ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಎಲ್ಲದಕ್ಕೂ ಹಣೆ ಬರಹ ಇರಬೇಕು ಅಂತಾರಲ್ಲ, ಈ ಮಾತು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಅದೃಷ್ಟ ಅನ್ನೋದು ಇಲ್ಲಿದ್ರೆ ಏನ್ ಮಾಡಿದ್ರೂ ಪ್ರಯೋಜನವಾಗಲ್ಲ. ನಾವು ಎಷ್ಟೇ ಕಷ್ಟಪಡ್ಲಿ, ನಾವು ಎಂತಹದ್ದೇ ದೊಡ್ಡ ಕಲಾವಿದರಾಗ್ಲಿ, ಸಕ್ಸಸ್ ಸಿಗೋದಿಲ್ಲ. ಆದ್ರೆ ಅದೃಷ್ಟ ಇದ್ದವರನ್ನ ನೋಡಿ ಎಲ್ಲಿಂದಲೋ ಬರ್ತಾರೆ, ಏನೇನೋ ಸರ್ಕಸ್ ಮಾಡ್ತಾರೆ, ಕೊನೆಗೆ ಒಂದೊಳ್ಳೆ ಸ್ಥಾನದಲ್ಲಿ ಕೂರ್ತಾರೆ. ಅಂಥವರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಹೇಳೋದು ಬೇಡ ಅನ್ಸುತ್ತೆ. ಒಮ್ಮೆ ನೀವೇ ಯೋಚನೆ ಮಾಡಿ ನೋಡಿ, ಅಂಥವರು ಹತ್ತಾರು ಮಂದಿ ಸಿಗ್ತಾರೆ. ಆತ್ಮೀಯರೇ, ಅದೇ aparna ಅದೃಷ್ಟದ ಮೇಲೆ ಬಣ್ಣದ ಬದುಕಿಗೆ ಬಂದವರಲ್ಲ, ಅವರಲ್ಲಿದ್ದ ಟ್ಯಾಲೆಂಟ್ನಿಂದ ಈ ಕ್ಷೇತ್ರಕ್ಕೆ ಕಾಲಿಟ್ಟವರು. ಆದ್ರೆ ಅದ್ಯಾಕೋ ಕಲಾದೇವಿ ಕೈ ಹಿಡಿಯಲೇ ಇಲ್ಲ. ಇದರ ಹಿಂದೆಯೂ ಒಂದು ಕಾರಣ ಇದೆ. ಬಹುಶಃ puttana kanagal ಅನ್ನೋ ದೈತ್ಯ ಪ್ರತಿಭೆ ಬದುಕಿದ್ರೆ ಇವತ್ತು aparna ಯಾವುದೋ ಸ್ಥಾನದಲ್ಲಿರ್ತಾ ಇದ್ರು, ಕನ್ನಡ ಸಿನಿಮಾ ಲೋಕವನ್ನೇ ಆಳ್ತಾ ಇದ್ರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಪುಟ್ಟಣ್ಣ ಕಣಗಾಲ್ಗೆ ಅಂತಹದ್ದೊಂದು ಶಕ್ತಿ ಇತ್ತು. ಯಾರನ್ನಾದ್ರೂ ಸ್ಟಾರ್ ಮಾಡ್ತಿದ್ರು, ಯಾರನ್ನಾದ್ರೂ ಝೀರೋ ಮಾಡ್ತಾ ಇದ್ರು. ಇದಕ್ಕೆ ಸಾಕಷ್ಟು ಉದಾಹರಣೆ ಇದೆ. ಅಂಥವರಲ್ಲಿ ಮೊದಲನೆಯವರಾಗಿ ನಿಲ್ಲೋದು ನಟಿ kalpana. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದ ಪಾಲಿಗೆ ಮಿನುಗುತಾರೆ ಅಂತಾನೆ ಗುರುತಿಸಿಕೊಂಡವರು ನಟಿ kalpana. ಹೀಗೆ kalpana ಇಲ್ಲದೆ ಕನ್ನಡ ಸಿನಿಮಾ ರಂಗವನ್ನ ಊಹಿಸಿಕೊಳ್ಳೋದಿಕ್ಕೂ ಆಗಲ್ವೇನೋ, ಹಾಗೆ puttana kanagal ಇಲ್ಲದೆ kalpanaರನ್ನ ಊಹಿಸಿಕೊಳ್ಳೋದಿಕ್ಕೂ ಆಗಲ್ಲ. ಆತ್ಮೀಯರೇ, puttana kanagal ಅವರ ಗರಡಿಯಲ್ಲಿ ಬೆಳೆದವರು ನಟಿ kalpana. kalpanaಗೆ ಹೆಸರು, ಖ್ಯಾತಿ, ಅಂತಸ್ತು ಎಲ್ಲವನ್ನ ತಂದ್ಕೊಟ್ಟವರು puttana kanagal. ಒಂದು ಟೈಮ್ನಲ್ಲಿ kalpanaರ ಧ್ವನಿ ಸರಿ ಇಲ್ಲ, ನೀವು ನಟಿ ಆಗೋದಕ್ಕೆ ಲಾಯಕ್ಕಿಲ್ಲ ಅಂದವರ ಮುಂದೆ ಮೆರೆದಾಡುವಂತೆ ಮಾಡಿದವರು puttana kanagal. ಬೆಳ್ಳಿ ಮೋಡಗಳು, ಗೆಜ್ಜೆ ಪೂಜೆ, ಶರಪಂಜರ, ಕಪ್ಪು ಬಿಳುಪು, ಹೀಗೆ ಹೇಳ್ತಾ ಹೋದ್ರೆ ಒಂದ ಎರಡ ಪುಟ್ಟಣ್ಣ ಅವರ ನಿರ್ದೇಶನ, kalpana ಅಭಿನಯ, ಇವರಿಬ್ಬರ ಕಾಂಬಿನೇಷನ್ಗೆ ಇಡೀ ಕನ್ನಡ ಸಿನಿಮಾ ರಂಗವೇ ತಲೆದೂಗಿತ್ತು. ಆದ್ರೆ kalpana ಸ್ಟಾರ್ ನಟಿಯಾಗ್ತಾ ಇದ್ದಂತೆ ಯಾಕೋ ಇವರಿಬ್ಬರ ಮಧ್ಯೆ ಮನಸ್ತಾಪ ಶುರುವಾಯಿತು. kalpana ಪುಟ್ಟಣ್ಣ ಅವರ ಕೈಗೆ ಸಿಗದಂತಾದ್ರು. kalpana ಗೆ ದೊಡ್ಡ ಬೇಡಿಕೆ ಶುರುವಾಯಿತು. ಅಂದೇ ಶಪಥ ಮಾಡದ್ರಂತೆ, ಕಲ್ಪನಾರನ್ನ ಮೀರಿಸುವಂತ ನಟಿಯೊಬ್ಬಳನ್ನ ಹುಟ್ಟು ಹಾಕ್ತೀನಿ ಅಂತ. ಕೊನೆಗೆ ಅದನ್ನ ಮಾಡಿಯೇ ತೀರಿಸಿದ್ರು. kalpana ಗೆ ಪೈಪೋಟಿ ನೀಡಬೇಕು ಅಂತಾನೆ ಹೊಸ ನಟಿಯನ್ನ ಪರಿಚಯ ಮಾಡಿದ್ರು. ಅದು ಬೇರ್ಯಾರೂ ಅಲ್ಲ, ನಟಿ arathi. ಬಟ್ಟಲು ಕಣ್ಗಳ ಚೆಲುವೆ arathi ಕನ್ನಡ ಸಿನಿಮಾ ರಂಗದಲ್ಲಿ ಹೊಸ ಅಲೆಯನ್ನೇ ಸೃಷ್ಟಿಸಿದ್ರು. ನಾಗರಹಾವು ಸಿನಿಮಾದಲ್ಲಿ ವಿಷ್ಣುವರ್ಧನ್ ಹಾಗೂ arathi ಜೋಡಿ ಹೊಸ ಇತಿಹಾಸ ಸೃಷ್ಟಿ ಮಾಡ್ತು. ಅದರಲ್ಲೂ ರಂಗನಾಯಕಿ ಸಿನಿಮಾದಲ್ಲಿನ arathi ಪಾತ್ರಕ್ಕೆ ಅದೆಷ್ಟೋ ಜನ ತಲೆದೂಗಿದ್ರು. ಶತಮಾನದ ಮಾದರಿ ಹೆಣ್ಣು ಅಂತ kalpana ಗೆ ಸೆಡ್ ಹೊಡೆದು ನಿಂತ್ರು. kalpana ಗೆ ಬರ್ತಾ ಇದ್ದ ಅವಕಾಶ arathi ಪಾಲಾದ್ವು. arathi ಕನ್ನಡ ಸಿನಿಮಾ ರಂಗದಲ್ಲಿ ಮಿನುಕು ತಾರೆಯಾಗಿ ಬೆಳೆದ್ರು. ಆಮೇಲೆ ಏನೆಲ್ಲ ಆಯ್ತು ಅನ್ನೋದು ನಿಮಗೂ ಗೊತ್ತಿದೆ. ಆರತಿಯನ್ನ ಪುಟ್ಟಣ್ಣ ಅವರು ಮದುವೆಯಾಗಿದ್ರು ಅನ್ನೋ ಸುದ್ದಿ ಆಯ್ತು. ಕೊನೆಗೆ ಪುಟ್ಟಣ್ಣ ಅವರನ್ನ ಬಿಟ್ಟು ಆರತಿಯವರು ರಾಜಕೀಯಕ್ಕೆ ಹೋಗಿ ಅಲ್ಲೊಂದು ಮದುವೆ ಸಂಬಂಧ ಬೆಳೆಸಿದ್ರು ಅನ್ನೋ ಸುದ್ದಿ ಹರಡಿತ್ತು. ಯಾವಾಗ ಆರತಿಯವರು ದೂರ ಆಗ್ತಾರೋ ಅದೇ ಟೈಮ್ನಲ್ಲಿ ಮಸಣದ ಹೂ ಸಿನಿಮಾ ಬಂದಿದ್ದು. ಆತ್ಮೀಯರೇ, aparna ಅವರ ತಂದೆ ಹಾಗೂ ಪುಟ್ಟಣ್ಣ ಆತ್ಮೀಯ ಸ್ನೇಹಿತರು. ಹೀಗಾಗಿಯೇ ಈ ಸಿನಿಮಾದಲ್ಲಿ ಅವಕಾಶ ನೀಡಿದ್ರು. ಮಸಣದ ಹೂ ಸಿನಿಮಾ ಇನ್ನೂ ರಿಲೀಸ್ ಆಗಿರ್ಲಿಲ್ಲ. ಆಗಲೇ ಒಂದು ಮಾತು ಹೇಳಿದ್ರಂತೆ, ನನ್ನ ಮುಂದಿನ ಮೂರು ಸಿನಿಮಾಗೆ ನೀನೇ ಹೀರೋಯಿನ್ ಅಂತ. ಆದ್ರೆ ಅದ್ಯಾಕೋ ಆ ದೇವ್ರಿಗೆ ಇಷ್ಟ ಆಗದೆ ಹೋಯ್ತೇನೋ. ಆತ್ಮೀಯರೇ, ಅವತ್ತು ಪುಟ್ಟಣ್ಣ ಹೇಳಿದಂತೆ ಅವರ ಮುಂದಿನ ಮೂರು ಸಿನಿಮಾಗೆ aparna ಹೀರೋಯಿನ್ ಆಗಿದ್ರೆ ಇವರ ಮುಂದೆ ನಿಲ್ಲೋದಕ್ಕೆ ಯಾರಿಗಾಗ್ತಾ ಇತ್ತು ಹೇಳಿ? ಪುಟ್ಟಣ್ಣ ಕಣಗಾಲ್ಗೆ ಇದ್ದ ಶಕ್ತಿಯೇ ಅಂತಹದ್ದು. ಈ ಸಿನಿಮಾವನ್ನ ದೊಡ್ಡ ಹಿಟ್ ಮಾಡ್ತೀನಿ ಅಂದ್ರೆ ಅದನ್ನ ಹೇಳಿದಂತೆ ಮಾಡ್ತಿದ್ರಂತೆ. ಅದಕ್ಕೆ ಅಲ್ವಾ ಚಿತ್ರಬ್ರಹ್ಮ ಅಂತ ಕರೆಯೋದು. ದುರಾದೃಷ್ಟ, ಮಸಣದ ಹೂ ಸಿನಿಮಾ ನಂತರ ಪುಟ್ಟಣ್ಣ ಎಲ್ಲರನ್ನ ಬಿಟ್ಟು ಹೊರಟು ಹೋದ್ರು. ಅವರು ಕಂಡಿದ್ದ ಸಿನಿಮಾಗಳು ಕೂಡ ಅವರ ಜೊತೆಗೆ ಮಣ್ಣಾದ್ವು. ಆ ಕಡೆ aparnaಗೆ ಒಂದೊಳ್ಳೆ ಅವಕಾಶವೂ ಸಿಗದಂತಾಯ್ತು. ಆದ್ರೆ ತಮಿಳು ತೆಲುಗು ಇಂಡಸ್ಟ್ರಿಯಲ್ಲಿ ಹತ್ತಾರು ಅವಕಾಶ ಹುಡ್ಕೊಂಡ್ ಬಂದಿದ್ವು. ಆದ್ರೆ ಅದ್ಯಾಕೋ aparna ಮನಸ್ಸು ಮಾಡ್ಲೇ ಇಲ್ಲ. ಕನ್ನಡ ಸಿನಿಮಾ ರಂಗ ಬಿಟ್ಟು ಹೋಗಲೇ ಇಲ್ಲ ಅನ್ನೋ ಹಠಕ್ಕೆ ಬಿದ್ರು. ಬಹುಶಃ ಅವತ್ತು ನಟಿ aparna ತೆಲುಗು ತಮಿಳು ಇಂಡಸ್ಟ್ರಿಗೆ ಕಾಲಿಟ್ಟಿದ್ರೆ ಅವರ ಬಣ್ಣದ ಬದುಕೆ ಬೇರೆ ರೂಪ ಪಡಿತಾ ಇತ್ತು. ಯಾಕಂದ್ರೆ aparna ಅಂತ ಅದ್ಭುತ ಕಲಾವಿದೆ. ಅವಕಾಶ ಸಿಗದೆ ಸಿನಿಮಾ ರಂಗದಿಂದ ದೂರ ಆದ್ರೆ ಹೊರತು ಅಭಿನಯದಿಂದಲ್ಲ. ಇವರ ಅಭಿನಯಕ್ಕೆ ಇವರೇ ಸಾಟಿ ಬಿಡಿ. ಆತ್ಮೀಯರೇ, ಒಂದ್ ನೆನ್ಪಿಟ್ಕೊಳ್ಳಿ, ಜೀವನದಲ್ಲಿ ಒಂದನ್ನ ಕಿತ್ಕೊಂಡ್ರೆ ಆ ಭಗವಂತ ಇನ್ನೊಂದನ್ನ ಕೊಡ್ತಾನಂತೆ. aparna ಬದುಕಲ್ಲಿ ಆಗಿದ್ದು ಇದೆ. ಸಿನಿಮಾ ರಂಗದಲ್ಲಿ ಮಿಂಚದಿದ್ರೆ ಏನಂತೆ, ಒಬ್ಬ ಅಪ್ಪಟ ಕನ್ನಡತಿಯಾಗಿ, ಅದ್ಭುತ ನಿರೂಪಕಿಯಾಗಿ ಯಾರೂ ಮಾಡದ ಸಾಧನೆ ಮಾಡಿದ್ರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.